ಜನರು ಕೂಡ ತಿಳ್ಕೊಂಡಿದ್ದಾರೆ ಈ ಡೆಮಾಕ್ರೆಸಿ ಸಿಸ್ಟಮ್ ಅನ್ನ ನಾವು ಮೆಟ್ಟುಗೊಳಿಸಬೇಕಾಗ ಅಂದ್ರೆ ಅಂಬೇಡ್ಕರ್ ಅವರು ರಚನೆ ಮಾಡತಕ್ಕಂಥ ಸಂವಿಧಾನ ಏನಿದೆಯಲ್ಲ ಸಂವಿಧಾನವನ್ನ ಬಲಗೊಳಿಸತಕ್ಕಂಥ ಹಿನ್ನೆಲೆಯಲ್ಲಿ ಚುನಾವಣೆಗಳು ನಡೀತಾ ಇದೆ ಹಾಗಾಗಿ ರಾಷ್ಟ್ರೀಯ ಅನುಭವದ ಚುನಾವಣೆ ಅಂದ್ರೆ ಕೂಡ ತಪ್ಪಾಗುತ್ತೆ ರಾಷ್ಟ್ರದ ಸಮಸ್ಯೆಗಳನ್ನ ರಾಷ್ಟ್ರೀಯ ಯೋಜನೆಗಳನ್ನ ಅನುಷ್ಠಾನ ಮಾಡತಕ್ಕಂಥ ಹಿನ್ನೆಲೆಯಲ್ಲಿ ತಾವು ಮತ ಹಾಕಬೇಕಾಗುತ್ತೆ ಕರ್ನಾಟಕ ರಾಜ್ಯದ ಬಗ್ಗೆ ಕೂಡ ತಾವೆಲ್ಲರೂ ಕೂಡ ಗಮನಿಸಿ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂತ ಮಾನ್ಯ ಸಿದ್ದರಾಮಯ್ಯ ಒಬ್ಬ ಗಟ್ಟಿ ಧ್ವನಿಯನ್ನ ಎತ್ತಕ್ಕಂಥ ಯಾವುದೇ ಭ್ರಷ್ಟಾಚಾರದಲ್ಲಿ ಒಂದು ಆರೋಪ ನಡೆಸ್ತಕ್ಕಂಥ ಯಾರಾದರೂ ಒಬ್ಬ ನಾಯಕರು ಕೂಡ ಸಿದ್ದರಾಮಯ್ಯ ಅದರ ಜೊತೆಗೆ ಉಪಮುಖ್ಯಮಂತ್ರಿಗಳಾದ ಶಿವಕುಮಾರ್ ಕೂಡ ಸಂಘಟನೆಯ ಒಬ್ಬ ಚತುರಾದ್ರೂ ಕೂಡ ತಪ್ಪಾಗಲಿ ನಮ್ಮ ಕಾನ್ಸ್ಟಿಟ್ಯೂನ್ಸಿಯ ಒಂದು ವಿಚಾರವನ್ನು ತೆಗೆದುಕೊಳ್ತಾರೆ ಮನೆ ಅವರು ಹಿಂದೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಅವರು ಪಾರ್ಲಿಮೆಂಟ್ ಮೆಂಬರ್ ಆಯ್ಕೆ ಮಾಡಿದ್ದಾರೆ ಇವತ್ತು ಕೂಡ ಎರಡೂ ಯೋಜನೆಗಳು ಇವತ್ತು ನಮ್ಮ ಜಿಲ್ಲೆಯಲ್ಲಿ ನಮ್ಮ ಕ್ಷೇತ್ರದಲ್ಲಿ ನಡೀತಕ್ಕಂಥದ್ದಕ್ಕೆ ಯಾರಾದರೂ ಕಾರಣಕರ್ತರು ಇದ್ರೆ ಅವರು ಒಂದು ಮಾಡ ಇನ್ನೊಂದು ಗದಗವಾಡಿಯಿಂದ ಕಳ್ಕಲ ಮುಸ್ಲಿಮ್ ಬರ್ತದಲ್ಲ ನೀವೆಲ್ಲ ರಾಜ್ಯವಾದ್ರೆ ಇತಿಹಾಸವನ್ನ ನೆನಪು ಮಾಡಿಕೊಂಡಿದ್ದಾರೆ ಗಾಯರೆಡ್ಡಿಯವರೊಂದ್ ಪಾರ್ಟಿಯಲ್ಲಿದ್ರು ನಾನೊಂದು ಪಾರ್ಟಿಯಲ್ಲಿ ಪಾರ್ಟಿ ಆದರೂ ಕೂಡ ಅವರ ಕೆಲಸ ಕಾರ್ಯಗಳನ್ನು ಕಾರ್ಯಗಳನ್ನ ಅಪ್ರಿಸಿಯೇಟ್ ಮಾಡಬೇಕಲ್ಲ ಇವತ್ತು ಅವರು ಬೇರೆ ರೀತಿಯಲ್ಲಿ ಇವತ್ತು ರಾಜ್ಯಕ್ಕೆ ಸೇವೆಯನ್ನು ಮಾಡ್ತಾರೆ ಇವತ್ತು ನಾನು ಆಶೀರ್ವಾದ ಆಶೀರ್ವಾದದಿಂದ ಅವರು ಗೆಲ್ತಾರೆ ಅಂತ ನನಗೆ ನಂಬಿಕೆ ಇದೆ ಬಲವಾದ ನಂಬಿಕೆ ಇದೆ ಒಂದೇ ಹೊಸ ಮಾಡಿದ್ದೇವೆ ನನ್ನ ಅದು ಮನ್ನಾಪುರ ಮೇಲೆ ಹೋಗ್ತಾರೆ ದರೋಜಿ ಗಂಗಾವತಿ ಗಂಗಾವತಿಯನ್ನ ಇರುತ್ತೆ ಅಂದ್ರೆ ಕನಗಿರಿ ಕನಗೇರಿನ ಕಾವಕೇರಿ ಮತ್ತಿರುವ ಎಲ್ಕಲ್ಲ ಕೋಟಿ ಈ ರೈಲು ಮಾರ್ಗ ಈಗಾಗಲೇ ಬಿ ಪಿ ಆರ್ ಹಿರಿಯ ನಮಗೆ ಒಂದು ಬರ ಇದೆಯಿಂದ ರೈಲಿಗೆ ಓದಿರುವುದರಿಂದ ಎಲ್ಲ ಯೋಜನೆಗಳ ಒಂದಿರುವಂತಹ ಹಿನ್ನೆಲೆ ಬಂದಿರ್ತಕ್ಕಂಥ ಒಬ್ಬ ಆಯೋತರು ಕೂಡ ನಮ್ಮ ಜೊತೆಗಿದೆ ಇನ್ನೊಂದು ನಮ್ದು ಅವಕಾಶ ಏನಿದೆ ಅಂದ್ರೆ ರಾಜ್ಯದಲ್ಲಿ ನಮ್ಮ ಸರ್ಕಾರ ಇದೆ ಕಾಂಗ್ರೆಸ್ ಸರ್ಕಾರ ಇದೆ ಮೊನ್ನೆ ಮುಖ್ಯಮಂತ್ರಿ ಅಂಗಡಿ ಆಗಿರುವಂತಹ ಮಂತ್ರಿಗಳಾಗಿರಲ್ಲ ರಾಘು ಅವರು ನಾವೆಲ್ಲರೂ ಅಂತ ಏನಂದ್ರೆ ಅಸನ್ ಸಾಬ್ರು ಸಹೋದರ ಅಮರ ನಾವೆಲ್ಲರೂ ಕೂಡ ಇವತ್ತು ಏನಂದ್ರೆ ಲ್ಯಾಂಡ್ ಫ್ರೀ ಕೊಡಬೇಕು ಸೇರಿಂಗ್ ಫಿಫ್ಟಿ ಫಿಫ್ಟಿ ಇದೆ ಸ್ಟೇಟ್ ಮತ್ತು ಸೆಂಟ್ರಲ್ ಫಿಫ್ಟಿ ಕೊಡ್ತಕ್ಕಂಥದ ಕೆಲಸ ತಂಗಡಿಗೆ ಅವರ ನೇತೃತ್ವದಲ್ಲಿ ನಾವು ಮಾತ್ರ ಈ ಸಂದರ್ಭದಲ್ಲಿ ಜನ ಕೂಡ ಹತ್ತಕ್ಕಂಥ ಅವಕಾಶ ಕೂಡ ನಾನು ಭಾವಿಸ್ತೇನೆ ಈ ವಿಚಾರದ ಹಿನ್ನೆಲೆಯಲ್ಲಿ ಇರ್ತಾ ಆಶೀರ್ವಾದವನ್ನು ಮಾಡಬೇಕಾಗ್ತದೆ ಇವತ್ತು ಬಹಳ ಮಂದಿ ನನಗೆ ಹೇಳಿ ಕೇಳಿಸಿದ್ದಾರೆ ಏನ್ರಿ ನೀವು ಇದು ಇದುವರೆಗೆ ಮೋದಿ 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 ಅಂದಿದರೆ ಇವತ್ತೇನು ಹೇಳ್ತಾರೆ ಅಂತ ಕೇಳಿದ್ದಾರೆ ಈ ಮನೆ ಪ್ರಣಾಳಿಕೆಗಳನ್ನ ಬಿಡುಗಡೆ ಮಾಡಿದ್ದಾರೆ ಭಾರತೀಯ ಜನತಾ ಪ್ರತಿಯೊಂದು ಯೋಜನೆಗಳನ್ನು ನೀವು ಗಮನಿಸಿದಾಗ ಮೋದಿ ಅವರ ಹೆಸರೇ ಇದೆ ಭಾರತೀಯ ಜನತಾ ಪಕ್ಷದ ಹೆಸರಿಲ್ಲ ಸ್ವನಾಮ ಪ್ರೇಮಿಗಳಂತ ಯಾರಾದ್ರೆ ಅರೇಂದ್ರ ಮೋದಿ ಅಂತ ಅರ್ಥ ಏನು ಸರ್ಕಾರದ ಗ್ಯಾರಂಟಿ ಸ್ಕೀಮ್ ಅಂತೇಳಿ ಕರ್ನಾಟಕ ರಾಜ್ಯದ ನೆರೆದಿದ್ರೆ ಅಲ್ಲಿ ಅರಂದ್ರ ಮೋದಿ ಅವರು ನನ್ನ ಗ್ಯಾರಂಟಿ ಅಂತ ಇದು ಸೋಬೆತ್ ಅಂತಕ್ಕಂಥದ್ದಲ್ಲ ಡೆಮೋಕ್ರಸಿ ಸಿಸ್ಟಮ್ ಒಂದು ಮಾತನ್ನ ಹೇಳ್ತೇನೆ ಹಾಗಾಗಿ ತಾವೆಲ್ಲರೂ ಕೂಡ ಇಲ್ಲಿ ಸೇರಿರ್ತಕ್ಕಂಥವ್ರು ಬಹಳ ಉತ್ಸದ್ಧಿಗಳಿದ್ದೀರಿ ಡೆಮಾಕ್ರಸಿಯನ್ನು ಉಳಿಸ್ತಕ್ಕಂಥ ಕೆಲಸವನ್ನು ನೀವು ಮಾಡಬೇಕು ಇವತ್ತು ನನಗೆ ನೀವೇನು ಇವತ್ತು ನಿಮಗೆ ಒಂದು ಇವತ್ತು ಅಭಿನಂದನೆಗಳನ್ನು ಹೇಳಲಿಕ್ಕೆ ಒಂದು ಒಂದು ಸಭೆ ಸಿಕ್ಕಿದೆ ಒಂದು ಅವಕಾಶ ಸಿಕ್ಕಿದೆ ಅಂತ ನಾನು ಭಾವಿಸ್ತೇನೆ ನನಗೆ ಎರಡು ಬಾರಿ ಒಂದು ಸಂಸದರಾಗಿ ಮಾಡಿದ್ರಲ್ಲ ನೀವು ಗುಣವನ್ನು ನಾವು ತಿಳಿಸ್ಲಿಕ್ಕೆ ಆಗುವುದಿಲ್ಲ ಮಾತನ್ನ ಕೂಡ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಮ್ಮ ಭಾರತೀಯ ಕಾಂಗ್ರೆಸ್ ಪಕ್ಷದ ಚಿಂದ ಹಸ್ತ ಹಸ್ತಕ್ಕೆ ಹತ್ತ ಹಾಕಿ ರಾಜಿ ನಮ್ಮ ಸೇವೆಗೆ ಅಧಿಕಾರಿಗಳು